ನಮಸ್ಕಾರ. ಈ ಜ್ಯೋತಿಷಕ್ಕೆ ಸಂಬಂಧಪಟ್ಟಂತೆ ಸಾವಿರಾರು ಜನ, ಲಕ್ಷಾಂತರ ಜನ ಜ್ಯೋತಿಷರಿದ್ದಾರೆ. ಬಟ್ ತುಂಬ ಜನ ಹೇಳೋದು ನಿಜ ಆಗೋದಿಲ್ಲ. ಇದ್ರಲ್ಲಿ ನಿಜವಾದ ಜ್ಯೋತಿಷಿ ಯಾರು, ಯಾರು ನಾಲೆಡ್ಜ್ ಇದೆ ಅಂತೇಳಿ ನಮಗೆ ಕನ್ಫ್ಯೂಸ್ ಆಗ್ತಿರುತ್ತೆ. ಭಾಳಷ್ಟು ಜನ ಇಲ್ಲಿ ಮೋಸ ಹೋಗ್ತಾರೆ. ನನ್ನ ಒಂದು ಒಪಿನಿಯನಲ್ಲಿ ನೀವು ನಿಜವಾದ ಜ್ಯೋತಿಷನ ಕಂಡುಹಿಡಿಬೇಕು ಅಂತಂದರೆ, ಒಬ್ಬ ಜ್ಯೋತಿಷಿ ಹತ್ರ ಹೋದಾಗ ನಿಮ್ಮ ಜೀವನದಲ್ಲಿ ಹಿಂದೆ ನಡೆದಿರೋ ಮೂರು ಘಟನೆಗಳು ಅಟ್ಲೀಸ್ಟ್ ಹೇಳಬೇಕಾದ್ದು. ಹೇಗೆ ಹೇಳೋದು ಅಂದರೆ ಟೈಮಿಂಗ್ ಸಮೇತವಾಗಿ, ಅಂದರೆ ಈ ಆಯಾ ಒಂದು ಕಾಲಘಟ್ಟದಲ್ಲಿ, ಆ ಟೈಮ್ ಪೀರಿಯಡಲ್ಲಿ, ಆಯಾ ಮಂತ್ಗಳಲ್ಲಿ ಈ ಥರ ಆಗಿರೋ ಸಾಧ್ಯತೆ ಇದೆ ಅಂತ ಹೇಳಿದ್ರು ಹೇಳಬೇಕಾಗತ್ತೆ. ಇದರಿಂದ ನಮಗೊಂದು ನಂಬಿಕೆ ಬರುತ್ತೆ, ಭವಿಷ್ಯ ಕೂಡ ಅವರು ಹೇಳ್ತಾರೆ ಅಂತೇಳಿ. ಒಂದೊಂದು ಸಲ ನಾವು ಕೊಟ್ಟಿರೋ ಬರ್ತ್ ಟೈಮ್ ಸರಿ ಇರೋದಿಲ್ಲ. ಆ ಬರ್ತ್ ಟೈಮ್ನ ಅವರು ರೆಕ್ಟಿಫೈ ಮಾಡಬೇಕು. ಅಂದರೆ ಲಗ್ನ ಲಗ್ನವನ್ನು ಬದಲಾವಣೆ ಮಾಡಿ, ಯಾಕೆಂದರೆ ಲಗ್ನದಿಂದಲೇ ಕೂಡ ನಾವು ಭವಿಷ್ಯವನ್ನು ಹೇಳೋಕ್ಕೆ ಸಾಧ್ಯ. ಲಗ್ನದಲ್ಲಿ ಬದಲಾವಣೆ ಮಾಡೋದಕ್ಕೋಸ್ಕರ ನಿಮ್ಮ ಜೀವನದಲ್ಲಿ ನಡೆದ ಘಟನೆಗಳನ್ನ ನೋಡಿ ತಿದ್ದಿ ನಿಮ್ಗೆ ಈ ಲಗ್ನ ಅಂತ ಕಂಡುಹಿಡಬೇಕು. ನೀವು ಕೊಟ್ಟಿರೋ ಟೈಮನ್ನೇ ಹಾಕಿ ನಿಮ್ಮ ಜಾತಕವನ್ನು ಹೇಳೋದು ಅಷ್ಟು ಸರಿಯಲ್ಲ. ಮೂರನೇದು ಪರಿಹಾರ ಹೇಳುವಾಗ ಬೃಹತ್ ಪರಾಶರ ಹೋರಾಶಾಸ್ತ್ರದಲ್ಲಿರುವಂತಹ ಪರಿಹಾರವನ್ನು ಹೇಳಬೇಕಾಗುತ್ತೆ. ಆ ಪೂಜೆ, ಈ ಪೂಜೆ, gem stones, numerology, tarot card, ಕರುಂಗುಲಿ ಮಾಲ, ಆಮೇಲೆ ದೊಡ್ಡ ದೊಡ್ಡ ಹೋಮಗಳನ್ನು ಸಜೆಸ್ಟ್ ಮಾಡ್ತಿದ್ರೆ ಇದು ನಿಜವಾದ ಜ್ಯೋತಿಷ್ಯ ಪದ್ಧತಿ ಅಲ್ಲ. ಏಕೆಂದರೆ ಬರ ಬೃಹತ್ ಪರಾಶರ ಹೋರಾಶಾಸ್ತ್ರದಲ್ಲಿ ಕೇವಲ ದಾನ ಮತ್ತು ಮಂತ್ರ ಜಪಗಳ ಬಗ್ಗೆ ಹೇಳಿದೆ, ಅದನ್ನ ಯಾರು ಬೇಕಾದ್ರೂ ಮಾಡ್ಕೋಬೋದು. ಇದ್ರ ನಂತರದಲ್ಲಿ ಆ ಜ್ಯೋತಿಷ್ಯದ ನಿಮ್ಮ ಭವಿಷ್ಯವನ್ನೇ ಚೇಂಜ್ ಮಾಡ್ತೀನಿ ಅಂತ ಹೇಳಬಾರ್ದು. ನಿಮ್ಮ ಒಂದು ಕರ್ಮಕ್ಕೆ ಅನುಸಾರವಾಗಿ ಆಯಾ ಟೈಮ್ ಪೀರಿಯಡಲ್ಲಿ ಯಾವುದು ಒಳ್ಳೇದು ಕೆಟ್ಟದ್ದು ನಡೆಯೋ ಸಾಧ್ಯತೆ ಇದೆ ಅಂತ ಮಾತ್ರ ಹೇಳಬೇಕಾಗತ್ತೆ. ಭವಿಷ್ಯವನ್ನು ಯಾರೂ ಚೇಂಜ್ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಸೊ ಇಷ್ಟೆಲ್ಲ ಗಮನದಲ್ಲಿಟ್ಕೊಂಡು ನೀವು ಜ್ಯೋತಿಷ್ಯವನ್ನು ಕೇಳಬೇಕಾಗತ್ತೆ. ಮತ್ತು ಕೆಲವು ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂದರೆ, ಹತ್ತು ನಿಮಿಷದಲ್ಲಿ ಇಪ್ಪತ್ತು ನಿಮಿಷದಲ್ಲಿ ಎಲ್ಲ ಇಡೀ ಕುಟುಂಬದವ್ರದ್ದೇ ಜ್ಯೋತಿಷ್ಯ ಹೇಳ್ಬಿಡ್ತಾರೆ ಕೆಲವರು. ಅದು ಸಾಧ್ಯನೇ ಇಲ್ಲ. ಯಾಕೆಂದರೆ ಒಂದು ಜಾತಕವನ್ನು ಟೈಮ್ ತೊಗೊಂಡು ಅನಲೈಸ್ ಮಾಡಬೇಕು. ಯಾಕೆಂದರೆ ಲಗ್ನ ಕುಂಡಲಿ, ನವಾಂಶ ಕುಂಡಲಿ ಹತ್ರ ಷೋಡಶ ವರ್ಗಗಳಿದೆ, ಆಮೇಲೆ ಅಷ್ಟಕ ವರ್ಗಗಳನ್ನ ನೋಡಬೇಕಾಗತ್ತೆ, ಮ್ಯಾನ್ಯುವಲ್ ಕ್ಯಾಲ್ಕುಲೇಷನ್ಗಳು ಮಾಡಬೇಕಾಗತ್ತೆ. ಸಾಫ್ಟ್ವೇರ್ ಇದ್ದರೂ ಕೂಡ ಬಹಳ ಟೈಮ್ ಹಿಡಿಯುತ್ತೆ. ಸೊ ಇದನ್ನು ಗಮನದಲ್ಲಿ ಇಟ್ಕೋಬೇಕು. ಗ್ಲ್ಯಾನ್ಸ್ ಮಾಡಿದ ತಕ್ಷಣನೇ ಯಾರು ಕೂಡ ಜಾತಕವನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ. ಸೊ ಇಷ್ಟು ಗಮನದಲ್ಲಿ ಇಟ್ಕೊಳ್ಳಿ. ಹಾಗೆಯೇ ರಾಶಿ ಭವಿಷ್ಯವನ್ನು ಹೇಳುವಾಗ ಬಹಳಷ್ಟು ವಿಚಾರಗಳನ್ನು ಗಮನಿಸಬೇಕಾಗತ್ತೆ. ಇಲ್ಲಿ ಮಂತ್ರೇಶ್ವರನ ಫಲದೀಪಿಕೆ ಗ್ರಂಥವನ್ನು ನಾನು ಆಧಾರವಾಗಿ ಹೇಳ್ತೀನಿ. ಇಂಡಿಕೇಶನ್ಸ್ ಮಾತ್ರ, ಬಟ್ ನಿಮಗೆ ನಡೀತಿರುವಂಥ ದಶೆ, ನಿಮ್ಮ ಲಗ್ನ, ಇದ್ರ ಮೇಲೆ ನಿಮ್ಮ ಭವಿಷ್ಯ ನಿರ್ಧಾರ ಆಗುತ್ತೆ. ಕುಂಭ ರಾಶಿಯವರಿಗೆ ಸಂಬಂಧಪಟ್ಟಂತೆ ಈಗ ನಾನು ಯೂಶ್ವಲ್ ಆಗಿ ಹೇಳ್ತಾ ಇರ್ತೀನಿ, ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ. ಈ ಕಡೆಯಲ್ಲಿ ಯಾವ ಗ್ರಹಗಳು ಎಲ್ಲಿ ಕಾನ್ಸಂಟ್ರೇಟ್ ಆಗಿದೆ ಅಂತ ನೋಡ್ಕೋಬೇಕು. ಇಲ್ಲಿ ಎರಡನೇ ಮನೆಯಲ್ಲಿ ಜಾಸ್ತಿ ಗ್ರಹಗಳಿದ್ದಾವೆ. ಅಂದರೆ ಎರಡನೇ ಮನೆಯಲ್ಲಿ ಅಂದರೆ ಸ್ಟ್ರಾಂಗ್ ಗ್ರಹ. ಅದರ ಜೊತೆಯಲ್ಲಿ ರಾಶಿಯಲ್ಲಿರುವಂತಹ ಒಂದು ರಾಹು ಗ್ರಹ ಯೂಶ್ವಲ್ ಆಗಿ ನಿಮ್ಮ ಮನಸ್ಸಲ್ಲಿ, ನಿಮ್ಮಲ್ಲಿ ಆಂಗ್ಸೈಟಿ ಪ್ರಾಬ್ಲಮ್ ಇದೆ ಅಂದ್ಕೊಳ್ಳಿ. ಈಗ ನಿಮಗೆ ಯೂಶ್ವಲ್ ಆತಂಕದ ಸ್ವಭಾವ ಇದೆ, ಇದು ಇನ್ನೂ ಜಾಸ್ತಿ ಮಾಡುತ್ತೆ, ಉಲ್ಬಣ ಮಾಡುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ರಾಹು ಕುಟುಂಬದ ಸ್ಥಾನವನ್ನು ನೋಡ್ತಿರೋದ್ರಿಂದ ಮ್ಯಾರಿಟಲ್ ಲೈಫಲ್ಲಿ ಇಶ್ಯೂಸು, ಕಿರಿಕಿರಿ, ಪಾರ್ಟ್ನರ್ಶಿಪ್ಪಲ್ಲಿ ಸಮಸ್ಯೆ, ನೀವು ಗಂಡ ಹೆಂಡತಿ ಜಗಳ ಆಡಿ ಮತ್ತೆ ದೂರ ಆಗೋದು, ಮತ್ತೆ ಹತ್ರ ಆಗೋದು, ಈ ಥರ ಸಮಸ್ಯೆಗಳು, ಲೈಫಲ್ಲಿ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡಿ ಅವರಿಂದ ನೋವು ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಭಾಳ ಭಾಳ ಕೇರ್ಫುಲ್ ಆಗಿರಬೇಕು. ನಾನು ಎಲ್ಲರೂ ಸಜೆಸ್ಟ್ ಮಾಡೋದೇನೆಂದರೆ, ಮದುವೆ ಆಗಿರ್ಬೋದು, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅದು ಮಾಡ್ಬೇಕಾದ್ರೆ ಇವ್ರು ನನ್ನ ಸ್ನೇಹಿತ ಅಂತನೋ ಅಥವಾ ಗೊತ್ತಿರೋ ಅಂತ ನಾವು ಮದುವೆ ಆಗ್ಬಿಡ್ತೀವಿ, ಅಥವಾ ಸ್ನೇಹಿತ ಅಂತ ಬಿಸ್ನೆಸ್ ಮಾಡ್ತೀವಿ. ನಾವು ಅಲ್ಲಿ ನಮಗೆ ಫಸ್ಟ್ ಮಾಡಬೇಕು ಮಾಡೋ ತಪ್ಪೇ ಅದು. ನಾವೊಂದು ಬಿಸ್ನೆಸ್ ಮಾಡುವಾಗ ಆ ಬಿಸ್ನೆಸ್ಗೆ ಆ ವ್ಯಕ್ತಿ ಸೂಟೇಬಲ್ಲ ಮುಖ್ಯ ಆಗುತ್ತೆ. ನಾವು ಹತ್ತಿರದವ್ರನ್ನ ಸಂಬಂಧಿಕರನ್ನ ಮಾಡ್ಕೊಳ್ತೀವಿ, ಅವ್ರಿಗೆ ನಮ್ಗೆ ಹೇಳೋಕ್ಕಾಗಲ್ಲ, ಅವ್ರಿಗೆ ಅವ್ರು ಬೇಜಾರಾಗ್ತಾರೆ ಅಂಥೇಳಿ ನಾವೇನು ಮಾಡ್ತೀವಿ, ಬಿಸ್ನೆಸ್ ಕೊಲ್ಯಾಪ್ಸ್ ಆಗುತ್ತೆ. ಮತ್ತು ಕೆಲವರು ಮೋಸಗಾರರು ಸೇರ್ಕೊತಾರೆ ಗುರು ಸಂಬಂಧಗಳಲ್ಲಿ, ಹತ್ತಿರದಲ್ಲಿ, ಅವ್ರು ನಮಗೆ ಗೊತ್ತಿಲ್ಲದಲ್ಲೇ ಬಿಸ್ನೆಸ್ಸಲ್ಲಿ ಮೋಸ ಮಾಡ್ತಿರ್ತಾರೆ, ಅದನ್ನು ನಾವು ಕೇಳೋಕ್ಕಾಗಲ್ಲ. ಮತ್ತು ಕೆಲವರು ಪಾರ್ಟ್ನರ್ಶಿಪ್ಪಲ್ಲಿ ಅಗ್ರಿಮೆಂಟ್ ಮಾಡ್ಕೊಳ್ಳಲ್ಲ, ಫರ್ಮ್ನ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಲ್ಲ, ಈ ಥರ ಇಲ್ಲಿ ಲೀಗಲ್ ಆಗಿ ಏನೂ ಮಾಡ್ಕೊಂಡಿರಲ್ಲ, ಹಾಗೆ ನಂಬಿಕೆ ಮೇಲೆ ಮಾಡಿಬಿಡ್ತಾರೆ. ನಂಬಿಕೆ ಮೇಲೆ ವ್ಯವಹಾರ ಮಾಡೋದನ್ನ ಕಡಿಮೆ ಮಾಡಿ. ಜಾತಕಗಳದ ಹೊಂದಾಣಿಕೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಲ್ಲೂ ಆಗಬೇಕು. ಅನಂತರ ನೀವು ಕೂಡ ಅವರ ಅಭ್ಯಾಸ ಮಾಡಬೇಕು. ಯೋಚನೆ ಮಾಡಿ, ಟೈಮ್ ತೊಗೊಳ್ಳಿ, ಆಮೇಲೆ ಬಿಸ್ನೆಸ್ನ ಮಾಡಿ. ಸೊ ಈಗ ಪಾರ್ಟ್ನರ್ಶಿಪ್ಪಲ್ಲಿ ಕಿರಿಕಿರಿ ಕುಂಭರಾಶಿಯವರಿಗೆ ಬಂದೇ ಬರುತ್ತೆ, ಕೇರ್ಫುಲ್ ಆಗಿರಿ. ವೈವಾಹಿಕ ಜೀವನದಲ್ಲೂ ಅಷ್ಟೇ, ನಾನು ಇಷ್ಟಪಟ್ಬಿಟ್ಟಿದ್ದೀನಿ, ಅವ್ರು ನೋಡೋಕೆ ಚೆನ್ನಾಗಿದ್ದಾರೆ, ಭಾಳ ಲಕ್ಷಣವಾಗಿದ್ದಾರೆ ಅಂತ ಮದುವೆ ಆಗಿರ್ತೀರ, ಅಲ್ಲಿ ಇಶ್ಯೂಸ್ ಬರುತ್ತೆ. ಜಾತಕದ ಹೊಂದಾಣಿಕೆ ಮಾಡಲ್ಲ. ಜಾತಕ ಅಂತಂದರೆ ಇದು ಯಾವುದೋ ಹಳೆ ಕಾಲದ ಒಂದು ಪದ್ಧತಿ ಅಂತಲ್ಲ. ಎವ್ರಿಥಿಂಗ್ ಆ ಸೈಕಾಲಜಿಕಲ್ ಆ ವ್ಯಕ್ತಿ ಫ್ರಾಡ್ ನೇಚರ್ ಇದೆಯಾ, ಮೋಸದ ನೇಚರ್ ಇದೆಯಾ, ದುರಾಸೆ ಇದೆಯಾ, ಅಥವಾ ಅವನ ಅಗ್ರೆಸಿವ್, ಎಲ್ಲ ಥರ ಸೈಕಾಲಜಿಕಲ್ ಟೆಂಡೆನ್ಸೀಸ್ನ ಅದರಲ್ಲಿ ಹೇಳ್ಬೋದು ಅಷ್ಟು ಅಕ್ಯುರೇಟ್ ಆಗಿ. ಇದನ್ನು ಯಾವ ಸೈಕಾಲಜಿಸ್ಟು ಹೇಳೋಕ್ಕಾಗೋದಿಲ್ಲ, ನಾವು ಅಸ್ಟ್ರಾಲಜಿಕಲ್ ಅಷ್ಟು ಚೆನ್ನಾಗಿ ಹೇಳ್ಬೋದು. ಇದನ್ನು ನಾವು ಉಪಯೋಗಿಸ್ಕೋಬೇಕಾಗತ್ತೆ. ಇದಾದಮೇಲೆ ಕುಂಭರಾಶಿಯವ್ರಿಗೆ ನನಗೆ ಅನಿಸ್ತಿರೋದು, ಹೊಸ ಕೋರ್ಸ್ ಮಾಡ್ತಿರೋರಿಗೆ, ಸ್ಟೂಡೆಂಟ್ಸ್ಗಳಿಗೆ, ವಿದ್ಯಾರ್ಥಿಗಳಿಗೆ ಭಾಳ ಒಳ್ಳೆಯದು. ಗೌರ್ಮೆಂಟ್ ಜಾಬಿಗೆ ಟ್ರೈ ಮಾಡ್ತಿರುವಂಥ ವಿದ್ಯಾರ್ಥಿಗಳಿಗೆ, ವ್ಯಕ್ತಿಗಳಿಗೆ ಬಹಳ ಅನುಕೂಲ. ಎರಡನೇ ಮನೆಯಿರುವಂಥ ಗ್ರಹ ಶನಿ ಗ್ರಹ ಆಗಿರೋದ್ರಿಂದ ಕೊಟ್ಟಿರೋ ಹಣ ಸ್ವಲ್ಪ ಸ್ವಲ್ಪವಾಗಿ ನಿಮಗೆ ಬರ್ಬೋದು. ಒಂದೊಂದು ಸಲ ನಿಮಗೆ ಹಣ ಪೂರ್ತಿಯಾಗಿ ಸಿಗ್ದಲೇ ಇರ್ಬೋದು, ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನಿಮಗೆ ಬರ್ತಾ ಹೋಗುತ್ತೆ. ಇದು ಗಮನದಲ್ಲಿ ಇಟ್ಕೊಳ್ಳಿ. ಅದಾದಮೇಲೆ ಹನ್ನೊಂದನೇ ಮನೆನ ನಾನು ನೋಡ್ತಾ ಇದ್ದರೆ ನಿಮಗೆ ಬಹಳ ಒಂದು ರೀತಿ ಪ್ರಾಫಿಟ್ ಕೊಡುವಂಥದ್ದು. ಅಂದರೆ ಪ್ರಾಫಿಟ್ ಯಾವ ಥರದಲ್ಲಾದ್ರೂ ಆಗ್ಬೋದು. ನೀವು ಮಾಡ್ತಿರೋ ಬಿಸ್ನೆಸ್ ವ್ಯವಹಾರಗಳಿಗೆ ಪ್ರಾಫಿಟ್ ಬರೋ ಸಾಧ್ಯತೆ ಇರುತ್ತೆ, ಹೊಸ ಬಿಸ್ನೆಸ್ಗಳಿಂದ ಅನುಕೂಲ ಆಗೋ ಸಾಧ್ಯತೆ ಇರುತ್ತೆ. ಒಂದೊಂದು ಸಲ ಏನಾಗುತ್ತೆ ಅಂತಂದರೆ <clears throat> ಬಿಸ್ನೆಸ್ಸಲ್ಲಿ ತುಂಬ ಲಾಸ್ ಆಗಿರುತ್ತೆ, ಅಲ್ಲಿ ಕೂಡ ಅನುಕೂಲ ಆಗುತ್ತೆ.